ನವರಾತ್ರಿ 2025ರ ಮೂರನೇ ದಿನ ಚಂದ್ರಘಂಟಾ ದೇವಿ ಮಹತ್ವ. ಪಾರ್ವತಿ ದೇವಿಯ ವಿವಾಹಿತ ರೂಪವಾದ ಚಂದ್ರಘಂಟಾ ದೇವಿಯನ್ನು ನವರಾತ್ರಿಯ ಮೂರನೇ ದಿನದಂದು ಪೂಜಿಸಲಾಗುತ್ತದೆ. ಅವಳು ಹಣೆಯ ಮೇಲೆ ಗಂಟೆಯ ಆಕಾರದಲ್ಲಿ ಅರ್ಧಚಂದ್ರನನ್ನು ಧರಿಸಿ ತನ್ನನ್ನು ತಾನು ಅಲಂಕರಿಸಿಕೊಳ್ಳುತ್ತಾಳೆ. ಶಿವನೊಂದಿಗಿನ ವಿವಾಹ ನಂತರ ಅವಳನ್ನು ಚಂದ್ರಘಂಟಾ ಎಂದು ಕರೆಯಲಾಗುತ್ತದೆ. ಅವಳು ಶಿಸ್ತು ಮತ್ತು ನ್ಯಾಯವನ್ನು ಸ್ಥಾಪಿಸುತ್ತಾಳೆ. ಅವಳು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ಚಿನ್ನದ ಪ್ರಕಾಶಮಾನವಾದ ದೈಹಿಕ ಬಣ್ಣವನ್ನು ಹೊಂದಿದ್ದಾಳೆ. ಚಂದ್ರಘಂಟಾ ದೇವಿಯು ಮೂರು ಕಣ್ಣುಗಳನ್ನು ಮತ್ತು 10 ಕೈಗಳನ್ನು ಹೊಂದಿದ್ದಾಳೆ. ಅವಳು ಕಮಲದ ಹೂವು, ಕಮಂಡಲ, ಜಪಮಾಲೆ, ತ್ರಿಶೂಲ, ಖಡ್ಗ, ಗದೆ, ಬಾಣ ಮತ್ತು ಬಿಲ್ಲನ್ನು ತನ್ನ ಕೈಗಳಲ್ಲಿ ಹಿಡಿದಿದ್ದಾಳೆ. ಅವಳು ಭಗವಾನ್ ಸೂರ್ಯನನ್ನು ಮತ್ತು ಮಣಿಪುರ ಚಕ್ರವನ್ನು ಆಳುತ್ತಾಳೆ. ಅಭದ್ರತೆ ಅನುಭವಿಸುವವರು ಚಂದ್ರಘಂಟಾ ದೇವಿಯನ್ನು ಪೂಜಿಸಬೇಕು. ಚಂದ್ರಘಂಟಾ ದುರ್ಗಾದೇವಿಯ ಅತ್ಯಂತ ಪ್ರೀತಿಯ ಮತ್ತು ಶಾಂತಿಯುತ ಅಭಿವ್ಯಕ್ತಿಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ತನ್ನ ಭಕ್ತರಿಗೆ ಹಣ, ಸಂತೋಷ, ಯಶಸ್ಸು ಮತ್ತು ಉತ್ತಮ ಆರೋಗ್ಯವನ್ನು ನೀಡುವವಳು ಚಂದ್ರಘಂಟಾ ದೇವಿಯಾಗಿದ್ದಾಳೆ. ದೇವಿಯನ್ನು ಹೆಚ್ಚಿನ ಉತ್ಸಾಹ ಮತ್ತು ಭಕ್ತಿಯಿಂದ ಪೂಜಿಸುವವರಿಗೆ ಭೌತಿಕ ಸುಖಗಳು ದೊರೆಯುತ್ತವೆ. ಆಕೆಯು ತನ್ನ ಹಣೆಯ ಮೇಲೆ ಇಟ್ಟುಕೊಂಡಿರುವ ಚಂದ್ರನ ಗಂಟೆಯ ಶಬ್ದವು ನಕಾರಾತ್ಮಕತೆಯನ್ನು ಶುದ್ಧೀಕರಿಸುವ ಮತ್ತು ಪ್ರಭಾವವನ್ನು ಶುದ್ಧೀಕರಿಸುವ ಶಕ್ತಿಯನ್ನು ಹೊಂದಿದೆ.